Congress party and J D S ಏನು ಅಗ್ರಿಮೆಂಟು ತಮಗೆಲ್ಲ ಗೊತ್ತಿರೋ ಹಾಗೆ, ಮೊದಲನೇ ಟರ್ಮು ಮೇಯರು ಕಾಂಗ್ರೆಸ್ ಪಕ್ಷಕ್ಕೆ, ಎರಡನೇ term mayor B J D ಎಸ್ಗೆ, ಮೂರನೇ ಟರ್ಮು ಕಾಂಗ್ರೆಸ್ಗೆ, ನಾಲ್ಕನೇ ಟರ್ಮು ಮತ್ತು ಐದನೇ ಟರ್ಮು ಜೆ ಡಿ ಎಸ್ಗೆ ಕೊಡುವಂಥದ್ದು. ಇಡೀ ದೇಶದಲ್ಲಿ ಇತಿಹಾಸದಲ್ಲಿ, ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ನಾವು ಏನು ಹೇಳ್ತೀವಿ ಅದನ್ನು ನಡ್ಕೊಳ್ಳುವಂಥ ಒಂದು ಸಂಸ್ಕೃತಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದು. ನಾವು ಯಾವತ್ತೂ ನುಡಿದಂತೆ ನಡೆಯುವಂಥ ಒಂದು ಪಕ್ಷ, ನೂರ ಮೂವತ್ತೈದು ವರ್ಷ ಇತಿಹಾಸ ಇರುವಂಥ ಒಂದು ಪಕ್ಷ. ಆ ಅಗ್ರಿಮೆಂಟ್ ಪ್ರಕಾರ ಈ ಬಾರಿ ಮೂರನೇ ಟರ್ಮ್ ಮೇಯರು ನಮಗೆ ಸಿಗಬೇಕಾಗಿತ್ತು. ತಮಗೆ ಗೊತ್ತಿದೆ ಜೆ ಡಿ ಎಸ್ನವರು ಯಾವ ರೀತಿ ನಾಟಕಗಳನ್ನು ಒಂದು ವಾರದಿಂದ ಶುರು ಮಾಡಿದ್ರು. ಆ ಜೆ ಡಿ ಎಸ್ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರೇ ಮೈಸೂರಿಗೆ ಬಂದು ಕೂತು ಯಾವ ರೀತಿ ಸ್ಕ್ರೀನ್ ಪ್ಲೇ ಅವರು ಸೃಷ್ಟಿ ಮಾಡಿದ್ರು ಅನ್ನುವಂಥದ್ದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಟ್ಟರು ಅನ್ನುವಂಥದ್ದು ಅದನ್ನು ಮುಂದೆ ಬಿಟ್ಟುಕೊಂಡು ಇಡೀ ರಾಜ್ಯಾದ್ಯಂತ ಮಾಧ್ಯಮಗಳಲ್ಲಿ ಒಂದು ನಾಲ್ಕೈದು ಬಾರಿ ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ಕಾಂಗ್ರೆಸ್ಸು ಜೆ ಡಿ ಎಸ್ ಮೈತ್ರಿ ಮುಗಿ ಮುರಿದು ಬೀಳುವಂಥದ್ದಕ್ಕೆ ಮಾನ್ಯ ಸಿದ್ದರಾಮಯ್ಯನವರೇ ಕಾರಣಕರ್ತರು, ಜೆ ಡಿ ಎಸ್ಸು ಒಂದು ರಾಜಕೀಯ ಪಕ್ಷವೇ ಅಲ್ಲ ಅನ್ನುವಂಥದ್ದು ಮೊದಲು ಹೇಳಿಕೆ ಕೊಟ್ಟರು ಟೂ ಡೇಸ್ ಮುಂಚೆನೇ, ಚುನಾವಣೆ ಆಗೋದಕ್ಕಿಂತ ಮುಂಚೆ. ಸಿದ್ದರಾಮಯ್ಯನವರು ಏನು ಹೇಳಿದ್ದು, ಜೆ ಡಿ ಎಸ್ ಪಕ್ಷ ಒಂದು ರಾಜಕೀಯ ಪಕ್ಷ ಅಲ್ಲ ಅನ್ನುವಂಥದ್ದು ಹೇಳಿದ್ದಾರೆ. ಅದಕ್ಕೆ ನಾನು ನನ್ನ ವೈಯಕ್ತಿಕವಾಗಿ ಅವ್ರು ಹೇಳಿರುವಂಥ ಹೇಳಿಕೆ ನೂರಕ್ಕೂ ನೂರಷ್ಟು ಸತ್ಯ ಇದೆ. ಯಾಕೆಂದರೆ ಒಂದು ರಾಜಕೀಯ ಪಕ್ಷ ಅಂದರೆ ಅದಕ್ಕೆ ಆದಂಥ ಒಂದು ನಿಲುವಿರಬೇಕು, ಸ್ಪಷ್ಟತೆ ಇರಬೇಕು, ಜಾತ್ಯತೀತ ಇರಬೇಕು, ಒಂದು ತತ್ವ ಸಿದ್ಧಾಂತ ಇರಬೇಕು. ದಯಮಾಡಿ ಕುಮಾರಸ್ವಾಮಿಯವರೇ, ನಿಮ್ಮ ಪಕ್ಷಕ್ಕೆ ಯಾವ ತತ್ವ ಸಿದ್ಧಾಂತ ಇದೆ ಅನ್ನುವಂಥದ್ದು ದಯಮಾಡಿ ಹೇಳಿ. ನೀವು ಜಾತ್ಯತೀತ ನಿಲುವನ್ನು ಅನಿಸ್ತಾ ಇರುವಂಥ ಒಂದು ಪಕ್ಷನ, ಇಲ್ಲ ಕೋಮುವಾದಿ ತತ್ವವನ್ನು ಅನಿಸ್ತಾ ಇರುವಂಥ ಪಕ್ಷನ ಅನ್ನುವಂಥದ್ದು ದಯಮಾಡಿ ತಾವು ಕ್ಲಾರಿಫೈ ಮಾಡಿ ಜನರ ಮುಂದೆ.